ಅಂತ ನಿಮ್ಮನ್ನು ಕಳಿಸಿಕೊಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ಎಲ್ಲರೂ ಎದ್ದು ನಿಂತ್ಕೊಳ್ಳಿ, ಕೈ ಮುಗಿ, ಎದ್ದು ನಿಂತ್ಕೊಳ್ಳಿ.
ಕ್ಷೇತ್ರದ ಸ್ವಾಮಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಪರಮ ಪೂಜ್ಯರ ಆಶೀರ್ವಾದವನ್ನು ಬೇಡಿಕೊಂಡು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ 1926ನೇ ಶಿಬಿರದ ಸಮಾರೋಪ ಸಮಾರಂಭ ಆಗಿದೆ. ಬಹುಶಃ ಶಿಬಿರ ನಾವು ಈ ತಿಂಗಳ 21ನೇ ತಾರೀಕಿಂದ 28ನೇ ತಾರೀಕುವರೆಗೂ ನಾವು 8 ದಿವಸಗಳ ಕಾಲ ಮದ್ಯ ಮಾಡ್ತಾ ಇರೋ ಅಂದರೆ ಕುಡಿತಕ್ಕೆ ದಾಸರಾದಂಥ ವ್ಯಕ್ತಿಗಳನ್ನ ಕರ್ಕೊಂಡು ಬಂದು ಇಲ್ಲಿ ಅವರ ಕುಡಿತ ಚಟವನ್ನು ಬಿಡಿಸಿ ಅವರಿಗೆ ನವಜೀವನ ಸದಸ್ಯರನ್ನಾಗಿ ಅವ್ರ ಮನೆಗೆ ನಾವು ಇವತ್ತು ಕಳಿಸ್ಕೊಟ್ಟಿದ್ದೀವಿ. ಬಹುಶಃ ಶಿಬಿರವನ್ನು ನಾವು ಮಾಡಬೇಕು ಅಂತ ಆದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಾವು ಈ ಯೋಜಿತವನ್ನು ಹಾಕ್ಕೊಂಡ್ರೂ ಸಹ ಇದಕ್ಕೆ ನಾವು ನಮ್ಮ ಒಂದು ಕಮಿಟಿಯನ್ನು ಮಾಡಿಕೊಂಡು ಈ ಕಮಿಟಿಗೆ ನಾವು ಬೈರ್ಕೂರು ಪಂಚಾಯತಿ ಅಧ್ಯಕ್ಷರಾದ ಅಶೋಕ್ ಅಣ್ಣವರ ನೇತೃತ್ವದಲ್ಲಿ ಮತ್ತು ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರ ನೇತೃತ್ವದಲ್ಲಿ ಮತ್ತು ಅನೇಕ ನಮಗೆ ದಾನಿಗಳು ಈ ಶಿಬಿರಕ್ಕೆ ಕೈ ಜೋಡಿಸಿದ್ದಾರೆ. ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಒಬ್ಬ ಕುಡಿತ ಮಾಡುವಂತನು ಒಂದು ಮನೆಯಲ್ಲಿ ಇದ್ರೆ ಆ ಮನೆ ಮಶಾಣ ಆಗ್ಬಿಡುತ್ತೆ. ಅಂದ್ರೆ ಹೆಂಡತಿ ಇರ್ಬೋದು, ಮಕ್ಕಳಿಗಿರ್ಬೋದು, ಯಾವುದೇ ರೀತಿಯ ಒಂದು ಸುಖ ಶಾಂತಿ ನೆಮ್ಮದಿ ಏನೂ ಇರೋದಿಲ್ಲ. ಆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಧರ್ಮಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಇದ್ರ ಹೆಸರೇ ಹೇಳಿರೋ ಹಾಗೆ 1926ನೇ ಶಿಬಿರ ಇದು. ಸುಮಾರು ನಿಮಗೆ ಗೊತ್ತಿರುವ ರಾಜ್ಯದಾದ್ಯಂತ ಈ ಕಾರ್ಯಕ್ರಮ ಆಗ್ತಾ ಇದೆ. ಬಹುಶಃ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇದು ಐದನೇ ಶಿಬಿರವನ್ನು ನಾವು ಮಾಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ಫಸ್ಟ್ ದಿವಸ ಅವರು ಮನೆಯವ್ರು ಅಂದ್ರೆ ಯಾರು ಕುಡಿತಕ್ಕೆ ಒಳಗಾಗಿರ್ತಾರೆ ಅವ್ರನ್ನ ಇಲ್ಲಿ ಕರ್ಕೊ ಬರ್ಬೇಕಾದ್ರೆ ಅವ್ರ ಮನೆಯವರು ಸುಮಾರು ಸುಳ್ಳನ್ನು ಹೇಳಿ, ಸಾವಿರಾರು ಸುಳ್ಳನ್ನು ಹೇಳಿ ಅವ್ರನ್ನ ಇಲ್ಲಿ ಕರ್ಕೊ ಬಂದಿರ್ತಾರೆ. ನಾವು ಅವ್ರನ್ನ ಕೌನ್ಸಿಲಿಂಗ್ ಮಾಡಿದಾಗ ಒಂದು ಲೋನ್ ಕೊಡ್ತೀವಿ, ಸೈನ್ ಹಾಕ್ಬೇಕು ಅಂತ ಹೇಳಿ ಕರ್ಕೊ ಬಂದಿದ್ದಾರೆ. ಕೆಲವರು ಪಿಂಚಣಿ ಕೊಡ್ತೀವಿ ಅಂತ ಹೇಳಿ ಕರ್ಕೊ ಬಂದಿದ್ದಾರೆ. ತುಂಬಾ ಸುಳ್ಳನ್ನು ಹೇಳಿ ಕರ್ಕೊ ಬಂದಿದ್ದಾರೆ. ಮತ್ತೆ ಒತ್ತಾಯಪೂರ್ವಕವಾಗಿ ಅವ್ರು ಕರ್ಕೊ ಬಂದಿದ್ದಾರೆ. ಇಲ್ಲಿ ಬಂದಾದ ನಂತರ ಒಂದು 2-3 ದಿವಸ ಅವರನ್ನು ನಾವು ಇಲ್ಲಿ ಅವ್ರನ್ನ ಸಂಭಾಳನೆ ಮಾಡುವಂಥದ್ದು, ನಿಭಾಯಿಸುವಂಥದ್ದು ಬಹಳ ನಮಗೂ ಸಹ ಕಷ್ಟಕರವಂಥ ಕೆಲಸ. ಇದಕ್ಕೆ ಆದಂಥ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಂದು ಟೆಕ್ನಿಕಲ್ ಟೀಮ್ ಇದೆ, ಒಂದು ಜನಜಾಗೃತಿ ವೇದಿಕೆ ಅಂತ ಇದೆ. ಅದರಲ್ಲಿ ಯೋಜನಾಧಿಕಾರಿಗಳು ಬರ್ತಾರೆ, ಮತ್ತೆ ಶಿಬಿರ ಅಧಿಕಾರಿಗಳು ಬರ್ತಾರೆ, ಮತ್ತೆ ನಮಗೆ ನರ್ಸ್ ಆರೋಗ್ಯ ಸಹಾಯಕರು ಬರ್ತಾರೆ. ಇವರೆಲ್ಲ ಒಂದು ನುರಿತ ತಂಡ ಇಲ್ಲಿ ಬಂದು 8 ದಿವಸಗಳ ಕಾಲ ಬೆಳಿಗ್ಗೆಯಿಂದ ಹಿಡಿದು ಸಂಜೆವರೆಗೆ 24 ಗಂಟೆಗಳ ಕಾಲ ಅವರ ಜೊತೆ ಇದ್ದು ಅವರ ಯೋಗಕ್ಷೇಮವನ್ನು ನೋಡಿಕೊಂಡು ಅವರಿಗೆ ಮನ ಪರಿವರ್ತನೆ ಅಂತ ನಾವು ಹೇಳ್ತೀವಿ. ಒಂದು ಕಾರ್ಯಕ್ರಮ ಮಾಡಿ ದೀಪ ಹಚ್ಚಿಬಿಟ್ರೆ ಆ ಕಾರ್ಯಕ್ರಮ ಕೆಲವೊಂದಿಲ್ಲ ಚಂದ ಆಗುತ್ತೆ, ಆದ್ರೆ ಇದು ಆ ರೀತಿ ಕಾರ್ಯಕ್ರಮ ಅಲ್ಲ. ಇದು ಯಾಕಂತಂದ್ರೆ 8 ದಿವಸಗಳ ಅವ್ರ ಒಟ್ಟಿಗೆ ಇದ್ದು ಅವ್ರು ಯಾಕಂತಂದ್ರೆ ಅವ್ರು ಅಲ್ಲಿ ಮದ್ಯಾಸುರ ಸೇರ್ಕೊಂಡಿರ್ತಾರೆ. ಅಂದ್ರೆ ಮದ್ಯ ಅಂತಂದ್ರೆ ಒಂದು ಕುಡಿತ ಚಟಕ್ಕೆ ಸೇರಿ ಅವನಲ್ಲೊಬ್ಬ ರಾಕ್ಷಸ ಇರ್ತಾನೆ ಅಂತ ಅರ್ಥ. ಆ ರಾಕ್ಷಸತನವನ್ನು ಅವನಿಂದ ವಿಮುಕ್ತಿ ಮಾಡಬೇಕು ಅಂತಂದ್ರೆ ನಾವು ಏನು ಅಂತಂದ್ರೆ ಬೆಳಗ್ಗೆ ಯೋಗ ಇರ್ಬೋದು, ಜ್ಞಾನ ಇರ್ಬೋದು, ಮತ್ತು ಅವರಿಗೆ ನುರಿತ ಅಂಥವ್ರ ಹತ್ರ ನಾವು ಅವರಿಗೆ ಮಾಹಿತಿ ಕೊಡಿಸುವಂಥದ್ದು ಇರ್ಬೋದು, ಮತ್ತು ಅವರಿಗೆ ಕ್ಲಾಸಸ್ ಆಗುತ್ತೆ, ಅವರಿಗೆ ಮನ ಮುಟ್ಟುವಂಥ ರೀತಿಯಲ್ಲಿ ಅವರಿಗೆ ಮಾಹಿತಿಯನ್ನು ಕೊಡುವಂಥದ್ದು. ಇದರಿಂದ ಅವ್ರಿಗೆ ಏನೆಲ್ಲ ಕಷ್ಟಗಳಾಗಿದೆ, ಏನೆಲ್ಲ ನಷ್ಟಗಳಾಗಿದೆ, ಅವ್ರ ಕುಟುಂಬದಲ್ಲಿ ಯಾವ ರೀತಿ ಅವರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಸಮಾಜದಲ್ಲಿ ಅವ್ರು ನೋಡುವಂಥ ಸ್ಥಿತಿ ಯಾವ ರೀತಿ ಇದೆ, ಅಗೌರವನ ಯಾವ ರೀತಿ ಕೊಡ್ತಾರೆ, ಅವ್ರಿದ್ರೂ ಸಹ ಅವರಿಗೆ ಯಾವುದೇ ರೀತಿ ವ್ಯಕ್ತಿತ್ವ ಇರೋದಿಲ್ಲ. ಇದನ್ನೆಲ್ಲ ನಾವು ನೋಡಿಕೊಂಡು ಅವರಿಗೆ 8 ದಿವಸಗಳ ಕಾಲ ನಾವು ಇಟ್ಕೊಂಡು ಅವ್ರಿಗೆ ಒಳ್ಳೆ ರೀತಿಯ ಒಂದು ಮನ ಪರಿವರ್ತನೆ ಮಾಡಿಕೊಂಡು ಇವತ್ತು ಮುಖ್ಯವಾಗಿ ಸಮಾರೋಪ ಸಮಾರಂಭ ಅಂದ್ರೆ ನಿನ್ನೆ ನಾವು ವಿದಾಯ ಕಾರ್ಯಕ್ರಮ ಅಂತ ನಾವು ಮಾಡಿದ್ವಿ. ನಿನ್ನೆ ವಿದಾಯ ಕಾರ್ಯಕ್ರಮ ಅಂದ್ರೆ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಅಂದ್ರೆ ಅವರಲ್ಲಿರುವಂಥ ಮದ್ಯಾಸುರನ್ನು ಧ್ವಂಸ ಮಾಡಬೇಕು ಅಂತ ನಾನು ಆಗಲೇ ಹೇಳಿದೆ. ನಾನು ಅದನ್ನ ಶಿಬಿರಾಗ್ನಿಗೆ ಅವರಿಗಿನ ನಾವು ಒಂದು ಚಟ್ಟವನ್ನ ಮಾಡಿಕೊಂಡು ಅವರಲ್ಲಿರೋ ಒಂದು ರಾಕ್ಷಸನ್ನ ನಾನೇ ಚಿತೆಯಲ್ಲಿ ಬೆಂಕಿ ಹಾಕ್ತೆ ಅನ್ನೋ ರೀತಿಯಲ್ಲಿ ಅವರಿಗೆ ಮನ ತುಂಬಿ ಅವ್ರನ್ನ ನಾವು ಇವತ್ತು ಮಾಡಿದೀವಿ. ಮತ್ತೆ ಇವತ್ತು ಬೆಳಿಗ್ಗೆ ನಾವೇನು ಅಂತಂದ್ರೆ ಅವರಿಗೆ ಕುಟುಂಬ ದಿನ ಅಂತ ನಾವು ಮಾಡಿದೀವಿ. ಕುಟುಂಬ ದಿನ ಅಂತಂದ್ರೆ ಅವರ ಮದುವೆ ಆದಂಥವರಿಗೆ ಅವರ ಹೆಂಡತಿಯವ್ರನ್ನ ಕರೆಸಿ, ಮದುವೆ ಆಗಲಿಲ್ಲ ಅಂದ್ರೆ ಅವ್ರ ತಾಯಿಯವ್ರನ್ನ ಕರೆಸಿ ಅವ್ರಿಗಿನ್ನ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಅವ್ರಿಗೆ ಸಪ್ತಪದಿಯೆಲ್ಲ ತುಳಸಿ, ಮತ್ತೆ ಅವರಿಗೆ ಹೆಂಡತಿಗೆ ಗಂಡ ಆರತಿ ಮಾಡೋದಿರ್ಬೋದು, ಗಂಡನಿಗೆ ಹೆಂಡತಿ ಆರತಿ ಮಾಡೋದಿರ್ಬೋದು, ಅಂದ್ರೆ ಅವ್ರ ಕುಂಕುಮ ಭಾಗ್ಯ ಇನ್ನೂ ಗಟ್ಟಿ ಇದೆ ಅನ್ನೋ ದೃಷ್ಟಿಯಲ್ಲಿ ಒಂದು ಕಲ್ಚರ್ ಸಂಸ್ಕೃತಿಯನ್ನ ನಾವು ಅವರಿಗೆ ತುಂಬಿ ಇವತ್ತು ನಾವು ಕಳಿಸಿದೀವಿ. ನಾವು ಮುಂದುವರೆದಿದೇನು ಅಂತಂದ್ರೆ ಇವತ್ತಾದಂಥ ಕಾರ್ಯಕ್ರಮ ಇನ್ನೂ ನಾವು ಅದನ್ನ ಫಾಲೋ ಅಪ್ ಮಾಡ್ತೀವಿ. ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನಮ್ಮ ಕಾರ್ಯಕರ್ತರ ತಂಡ ಈಗ ಹೋದ ತಕ್ಷಣ ಅವ್ರನ್ನ ನಾವು ಬಿಡೋದಿಲ್ಲ. ಅವ್ರಿಗೆ ನವಜೀವನ ಸದಸ್ಯರು ಅಂತ ನಾವು ಮಾಡ್ಕೊಂಡು ಸುಮಾರು ಒಂದು 10 ಟೀಮನ್ನು ನಾವು ಮಾಡಿದೀವಿ. ಆ 10 ಟೀಮು ಪ್ರತಿ ವಾರ ವಾರ ಅವರನ್ನೇ ಮತ್ತೆ ಎಲ್ಲರನ್ನೂ ಸೇರಿಸ್ಕೊಂಡು ನಮ್ಮ ಸೇವಾ ಪ್ರತಿನಿಧಿಗಳಿರ್ಬೋದು, ಮೇಲ್ವಿಚಾರಕರಿರ್ಬೋದು, ಇವರೆಲ್ಲ ಅವ್ರನ್ನ ಮತ್ತೆ ಭೇಟಿ ಮಾಡಿಕೊಂಡು ನೀವು ಹೇಗಿದ್ದೀರಾ, ನಿಮ್ಮ ಮನೇಲಿ ಹೇಗೆ ನೋಡ್ಕೊತಾ ಇದ್ದಾರೆ, ನೀವೇನು ಕೆಲಸ ಮಾಡ್ತಾ ಇದ್ದೀರಾ, ಏನು ದುಡಿಮೆ ಮಾಡ್ತಾ ಇದ್ದೀರಾ, ಇದರಿಂದ ನಿಮ್ಮ ಆರೋಗ್ಯ, ನಿಮ್ಮ ಕುಟುಂಬದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋ ದೃಷ್ಟಿಯಲ್ಲಿ ನಾವು ಅವ್ರನ್ನ ಮತ್ತೆ ನಾವು ಫಾಲೋ ಅಪ್ ಮಾಡ್ತೀವಿ. ಇನ್ನು ಫಾಲೋ ಅಪ್ ಮಾಡಿದ ನಂತರ ಮತ್ತವರು 100 ದಿನ ಆದ ನಂತರ ಅವ್ರನ್ನ ಸೀದಾ ಧರ್ಮಸ್ಥಳಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ. ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಪೂಜ್ಯರ ಹತ್ರ ಅವ್ರನ್ನ ಭೇಟಿ ಮಾಡಿಸಿ ಅವರಿಂದ ಆಶೀರ್ವಚನವನ್ನು ಕೊಡಿಸಿ ಅಲ್ಲಿ ನವಜೀವನ ಸದಸ್ಯರು ಅಂತ ಒಂದು ID ಕಾರ್ಡನ್ನು ಪೂಜ್ಯರವರಿಗೆ ಹಸ್ತಾಂತರವನ್ನು ಮಾಡ್ತಾರೆ. ಇಲ್ಲಿಗೆ ಅವ್ರಿಗೆ ಏನಾಗುತ್ತೆ ಅಂದ್ರೆ ಒಂದು ದೃಢವಾದಂತ ಒಂದು ಸಂಕಲ್ಪ ಬರುತ್ತೆ ಅವರಿಗೆ, ನಾನು ಇದು ಬದಲಾಗಿದ್ದೀನಿ ಅನ್ನೋದು ಬರುತ್ತೆ. ಆಮೇಲೆ ಅವರು ಇದು ಬದಲಾದ ನಂತರ ಕುಟುಂಬದಲ್ಲಿ ಅನೇಕವಾದಂಥ ಒಂದು ಆರ್ಥಿಕ ಅಭಿವೃದ್ಧಿಯನ್ನು ನಾವು ಕಾಣ್ಬೋದು. ಸುಮಾರು ನಮ್ಮಲ್ಲಿ ಈಗ ಈ ಶಿಬಿರ ನಾನು ಆಗ ಹೇಳ್ದಂಗೆ 1926 ಶಿಬಿರ ಆದ್ರೂ ಸಹ ಇದರಲ್ಲಿ 1,30,000 ಜನ ಇವತ್ತು ಒಂದು ನೆಮ್ಮದಿಯ ಬದುಕನ್ನು ಕಟ್ಕೊಂಡಿದ್ದಾರೆ ಅಂತಂದ್ರೆ ಅದಕ್ಕೆ ಸಾಕ್ಷಿ ಪರಮ ಪೂಜ್ಯ ನಮ್ಮ ಧರ್ಮಾಧಿಕಾರಿಗಳು ಅಂತ ನಾವು ಹೇಳ್ತೀವಿ. ಅವ್ರ ಮಾರ್ಗದರ್ಶನ ಈ ಕಾರ್ಯಕ್ರಮ ನಡೀತಾ ಬರ್ತಾರೆ. ಅನೇಕ ಗಣ್ಯಮಾನ್ಯರು ಇದಕ್ಕೆ ನಮಗೆ ಸಹಕಾರಿ ಕೊಟ್ಟಿದ್ದಾರೆ, ಅನೇಕ ಸಮುದಾಯ ಮುಖಂಡರು ಸಹಕಾರಿ ಮಾಡಿದ್ದಾರೆ, ಅನೇಕ ನಮಗೆ ಸಂಘ ಸಂಸ್ಥೆಗಳು ಇದಕ್ಕೆ ಸಹಕಾರ ಮಾಡಿದ್ದಾರೆ. ಮತ್ತೆ ಎಂಟೈರ್ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಕಾರ್ಯಕರ್ತರ ತಂಡ ಹಗಲು ರಾತ್ರಿ ಇದನ್ನ ದುಡಿದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಸಂತೋಷ ಪಡ್ತಾ ಇದ್ದೀನಿ.
ನಿಮಗೆ ಅನುಭವ ಇರುತ್ತೆ, ಮೊದಲನೇ ದಿವಸ, ಎರಡನೇ ದಿವಸ ಆ ಥರ ಓಡೋಗಿರೋದು, ಗಾಡಿ ಜಂಪ್ ಮಾಡೋದು, ಆ ಥರ ಏನಾಗಿದೆಯಾ?
ಅಂದ್ರೆ ಈಗ ನಮಗೆ ಈ ಶಿಬಿರ ಇದು ಮಾಡಿದಾಗ ಈಗ 5ನೇ ಶಿಬಿರ ಅಂತ ನಾನು ಹೇಳಿದೆ. ಬಹುಶಃ ಶಿಬಿರ ಮಾಡ್ಬೇಕಾದ್ರೆ ನಮಗೆ ಒಂದು ಸ್ವಲ್ಪ ಸವಾಲುಗಳೆಲ್ಲ ಆಯ್ತು. ಧರ್ಮಸ್ಥಳ ಅಂತಂದ್ರೆ ನಿಮಗೆ ಗೊತ್ತಿರುತ್ತೆ, ಒಂದು ಅಭಯದಾನ ಅಂತ ಹೇಳ್ತೀವಿ ನಾವು. ನಿಜವಾಗ್ಲೂ ಅಭಯದಾನ ನಮಗೆ ಕಣ್ಮುಂದೆ ಬಂದಂಗೆ ಈ ಶಿಬಿರದಲ್ಲಿದೆ. ಯಾಕೆಂತಂದ್ರೆ ನಾವು ಈ ಹಾಲಲ್ಲಿ ಶಿಬಿರ ಆಗುತ್ತೆ ಅಂತ ನಾವು ಕನಸಲ್ಲೂ ನೆನೆಸಿರ್ಲಿಲ್ಲ. ನಾವು ಉದ್ಭವ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಸಮುದಾಯ ಭವನದಲ್ಲಿ ನಾವು ಅಲ್ಲಿ ಇಟ್ಕೊಂಡಿದ್ವಿ. ಅಲ್ಲಿ ಇಟ್ಕೊಂಡಾಗ ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಸ್ವಲ್ಪ ರೋಡ್ ಅಂದ್ರೆ ಸಾರ್ವಜನಿಕರು ಬಂದು ಒಂದು ಅವ್ರು ನೇರವಾಗಿ ಸಂಪರ್ಕ ಮಾಡುವಂಥದ್ದು ಸ್ವಲ್ಪ ಅಡೆತಡೆಗಳೆಲ್ಲ ನಮಗೆಲ್ಲ ಆಯಿತು. ಆ ದೃಷ್ಟಿಯಿಂದ ನಾವು ಮತ್ತೆ ನಾವು ನೋಡಿದಾಗ ಈ ಒಂದು ಸಮುದಾಯ ಭವನ ನಾವು ತಗೊಂಡ್ವಿ. ಮತ್ತು ನಾವು ಇಲ್ಲಿ ಅವ್ರನ್ನ ಸೇರಿಸಿದಾಗ ನಾವು ತುಂಬ ಕಣ್ಗಾವಲು, ಒಂದು CC camera ಅಂತ ನಿಮಗೆ ಗೊತ್ತಿದೆ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಅವ್ರನ್ನ ಕಾಯ್ತೀವಿ. ಆ ಒಂದು ಏನೋ ಒಬ್ಬ ಹುಡುಗ ಅದರಲ್ಲಿ ನಮಗೆ ಒಂದು ಕಿಟಕಿ ಗ್ಲಾಸ್ ಎಲ್ಲ ಹೊಡ್ಕೊಂಡು ಜಂಪ್ ಮಾಡಿ ಹೋದ. ನಿಜವಾಗ್ಲೂ ಆ ಜಂಪ್ ಮಾಡುವಂಥ ಜಾಗ ನೋಡಿದ್ರೆ ಒಂದು ದೊಡ್ಡ ದೊಡ್ಡ ಸೈಜ್ಗಳಿದೆ, ಒಂದು ಗ್ಲಾಸಸ್ ಇದೆ. ಅವ್ನು ಬಿದ್ದಿದ್ದ ಇದ್ರಲ್ಲಿ ನೋಡಿದ್ರೆ ಏನಾದ್ರು ಕೈ ಕಾಲು ಏನಾದ್ರು ಆಗ್ಬೇಕು ಅಥವಾ ಏನಾದ್ರು ಸಮಸ್ಯೆ ಆಗ್ಬೇಕು. ಆದ್ರೆ ಮಂಜುನಾಥ ಸ್ವಾಮಿ ಇದ್ದಾನೆ ಅನ್ನೋದಕ್ಕೆ ನಮಗೆ ಅದು ಬಹಳ ಒಂದು ಹೇಳ್ಬೇಕು. ಯಾಕಂತಂದ್ರೆ ಅಲ್ಲಿ ಬಿದ್ದ ಜಾಗದಲ್ಲಿ ಏನೂ ಆಗ್ಲಿಲ್ಲ ಪುಣ್ಯಕ್ಕೆ. ಅವ್ನು ಮತ್ತೆ ಪುನಃ ಎಲ್ಲಿ ಬಿದ್ದಿ ಮತ್ತೆ ಹೋದ, ನಾವು ಮನೆಗೆ ಹೋಗಿದೆ ಅಂತ ಮಾಡಿದ್ವಿ, ಮತ್ತೆ ಸೀದಾ ಮತ್ತೆ ನಮ್ಮ ಕ್ಯಾಂಪನ್ನೇ ಹುಡ್ಕೊಂಡು ಬಂದಿದ್ದಾನೆ ಅವನು. ಹುಡ್ಕೊಂಡು ಬಂದು ಮತ್ತೆ ನಮ್ಮೊಟ್ಟಿಗೆ ಸೇರ್ದ. ಮತ್ತೆ ಇಲ್ಲಿಗೆ ಬಂದ ಇಲ್ಲಿಂದನೂ ಮತ್ತೆ ಜಂಪ್ ಮಾಡ್ದ ಅವನು. ಅದೇ ವ್ಯಕ್ತಿ ಮತ್ತೆ ಜಂಪ್ ಮಾಡ್ದ. ಮತ್ತೆ ಜಂಪ್ ಮಾಡಿದಾಗ ಅವ್ನು ಮನೆಗೆ ಹೋಗ್ಬೇಕು ಅಂತ ಅವನಿಗೆ ಅರಿವಿಲ್ಲ. ಮತ್ತೆ ಒಂದ್ ಸ್ವಲ್ಪ ಓಡಾಡ್ಕೊಂಡು ಮತ್ತೆ ಈ ಕ್ಯಾಂಪಿಗೆ ಬಂದಿದ್ದಾನೆ. ಇದೆಲ್ಲ ಸವಾಲುಗಳು ನಮಗಾಯ್ತು. ಮತ್ತೆ ಬಂದಾಗ ಒಂದು 2-3 ದಿವಸ ಅವ್ರು ನಮಗೆ ಮಕ್ಕಳಿದ್ದ ಹಾಗೆ, ಅವ್ರು ಯಾಕಂದ್ರೆ ಒಂದು ಅಮೂಲ್ ಇರುತ್ತೆ, ಕುಡ್ಕೊಂಡಿರ್ತಾರೆ, ಕುಡ್ಕೊಂಡು ಇಟ್ಕೊಂಡವರು ದಾನ್ಲೆ ಗಲಾಟೆಗಳು ಬಹಳ ಸಮಸ್ಯೆಗಳಾಗಿ ನಮಗೆ. ಯಾಕಂದ್ರೆ ಅವನು ಪ್ಯಾಂಟಲ್ಲೇ ಯೂರಿಯನ್ ಮಾಡ್ಕೊಂಡಿದ್ದಿದೆ, ಆಮೇಲೆ ಸಂಡಾಸ್ ಮಾಡ್ಕೊಂಡಿದ್ದಿದೆ, ಇದೆಲ್ಲ ಬಹಳಷ್ಟು ತರಲೆಗಳೆಲ್ಲ ಮಾಡಿದ್ದಾರೆ. ಅದು ತರಲೆ ಅಂತ ನಾವು ಹೇಳೋದ್ಕಿಂತ ಅದು ನಾನು ಆಗ ಹೇಳ್ದಂಗೆ ಅವರೆಲ್ಲ ಅವ್ನು ಮಾಡೋಂಥ ಕೆಲಸ ಅಲ್ಲ, ಅವನೊಳಗೊಬ್ಬ ಇದ್ದ ಆ ಕೆಲಸ ಮಾಡ್ದ ಅಂತ ನಾವು ತಿಳ್ಕೊಂಡು ನಮ್ಮ ನವಜೀವನ ಸದಸ್ಯರು ಅದನ್ನೆಲ್ಲ ಪಾಪ ಅವರಿಗೆ ಊಟ ಮಾಡಿದ್ದಾರೆ, ಊಟ ಹಾಕಿ ಊಟ ತಿನ್ಸಿದ್ದಾರೆ, ಮಗು ಥರ ಊಟ ತಿನ್ಸಿದ್ದಾರೆ. ನಮ್ಮ ಏನು ಈ ದೃಷ್ಟಿ ಏನು ಅಂತಂದ್ರೆ, ಒಂದು ಹೆಣ್ಮಗಳಿಗೆ ಒಂದು ಕುಂಕುಮ ಭಾಗ್ಯವನ್ನು ಗಟ್ಟಿಯನ್ನು ಮಾಡಬೇಕು ಅನ್ನೋ ಒಂದು ದೃಷ್ಟಿ, ಅಥವಾ ಒಂದು ಮಗ ಇದ್ರೆ ಅವನು ಒಳ್ಳೆ ಪರಿಪೂರ್ಣ ವ್ಯಕ್ತಿಯಾಗಿ ಆ ತಾಯಿ ಮಡಿಲಿಗೆ ಅವನ ಮಗನನ್ನ ನಾವು ಒಪ್ಪಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಈ ಕೆಲಸವನ್ನು ಮಾಡಿದೀವಿ.